ಒಮ್ಮೆ ಎಲ್ಲರಿಗೂ ಗೌರಿ
ಶುಭಾಶಯಗಳು.
ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಅಮ್ಮ ಫೋನ್ ಮಾಡಿದರು, ತನಿ ಹರಿಯೋಣ ಬಾ ಅಂದ್ಬಿಟ್ಟು. ಇವಾಗ ರೆಡಿ ಆಗ್ತಾಯಿದ್ದೀನಿ. ಸಿಂಪಲ್ ಸೀರೆ ತೊಗೊಂಡಿದ್ದೀನಿ, ಗ್ರ್ಯಾಂಡಾಗಿ ಸೀರೆ ತೊಗೊಳ್ಳಲಿಲ್ಲ, ಏಕೆಂದರೆ ನನಗೆ ಕಷ್ಟ ಆಗುತ್ತೆ ಹೆವಿ ಸೀರೆ ಉಟ್ಕೊಂಡ್ರೆ. ಅದಕ್ಕೆ ಸಿಂಪಲ್ ಸೀರೆ ತೊಗೊಂಡಿದ್ದೀನಿ. ಈಗ ರೆಡಿ ಆಗ್ತಾಯಿದ್ದೀನಿ. ಫೈನಲಿ ರೆಡಿ ಆಗಿದ್ದಾಯಿತು. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ವಲ್ಪ ವಾಯ್ಸು ಡೌನ್ ಆಗಿಬಿಟ್ಟಿದೆ, ಯಾಕೆಂದರೆ ಬೆಳಗಿಂದ ಕೆಲಸಗಳು ಮಾಡಿ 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 ತುಂಬ ಸುಸ್ತಾಗ್ಬಿಟ್ಟಿದೆ. ಅದರಿಂದಾಗಿ ನಾನು ಇವತ್ತು ಸಿಂಪಲಾಗಿ ಸ್ಯಾರಿ ಉಟ್ಕೊಂಡು, ಸಿಂಪಲ್ ಸ್ಯಾರಿ ಉಟ್ಕೊಂಡು, ಮತ್ತು ಒಡವೆಗಳಿಗೇನು ಹಾಕ್ಕೊತಾ ಇಲ್ಲ. ಇವತ್ತು ಕೂದಲು ಸಹ ಬಿಟ್ಟಿಲ್ಲ, ಯಾಕೆಂದರೆ ಸೆಕೆ ಥರ ಇರಿಟೇಟ್ ಆಗ್ತಾಯಿದೆ, ತುಂಬ ಸೆಕೆ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಬಂದು ಮೋಡ ಇವತ್ತು, ಆದರೂ ನನಗೆ ಸೆಕೆ ಅನ್ನಿಸ್ತಾ ಇದೆ. ಅದರಿಂದಾಗಿ ಇವತ್ತು ಜಡೆ ಬಾಚ್ಬಿಟ್ಟಿದ್ದೀನಿ, ಜಡೆ ಬಾಚಿದ್ದೀನಿ. ಮತ್ತು ಇವಾಗ ಅಮ್ಮನ ಮನೆಗೆ ಹೋಗ್ತೀನಿ. ಇವಾಗ ಟೈಮು ಬಂದು 4:40 ಆಗ್ತಾಯಿದೆ. ಸಂಜೆ ಮೇಲೆ ನಾವು ನಾಗರತನಿ ಎರೆಯೋದು, ಅದರಿಂದಾಗಿ ಈಗ ಹೊರಟೆ. ಈಗ ಅಮ್ಮ ನಾನು ನಾಗರಿಗೆ ಹೋಗ್ತಾ ಇದ್ದೀವಿ ತನಿ ಎರೆಯೋಕ್ಕೋಸ್ಕರ. ಪ್ಲೇಸ್ ಬಂದು ಅಶ್ವತ್ಥಕಟ್ಟೆ, ಇದಕ್ಕೆ ಹೆಸರು ನೋಡಿ. ನಾಗರ ಕಲ್ಗಳು ತುಂಬ ಇದೆ. ಅಮ್ಮ ಪೂಜೆ ಶುರು ಮಾಡಿದ್ರು. ಗೌರಿಗೆ ಬಾಗಿನ ಇದು, ಬಾಗಿನ ಬಳೆ ಬಾಚಣಿಗೆ ಮತ್ತು ಏನದು ಕಣ್ಕಪ್ಪು ಅದೆಲ್ಲ ಇರುತ್ತಲ್ಲ ಅದು. ನೋಡಿ, ಎಳ್ಳುಂಡೆ ಮತ್ತು ಬಿಳಿ ತಂಬಿಟ್ಟು. ಅಶ್ವತ್ಥಕಟ್ಟೆ ನಮ್ಮನೆ ಹತ್ರನೇ ಇರೋದು. ನಾನು ಆವಾಗಲೇ ಫ್ರಂಟ್ ಸೈಡು ವಿಡಿಯೋ ಮಾಡಿದ್ದು, ಇದು ಬ್ಯಾಕ್ ಸೈಡು ನೋಡಿ. ಇಲ್ಲೂ ಇದೆ, ಆಲದ ಮರ ಇದೆ. ಇದಕ್ಕೆ ಹೆಸರು ತನಿ ಎರೆಯೋದು ಅಂತ. ಸಂಜೆ ಹೊತ್ತೇ ನಾವು ಮಾಡೋದು, ಯಾಕೆಂದರೆ ಅದು ಸಂಪ್ರದಾಯ ಬಂದಿರೋದೇ ಆ ರೀತಿ. ಅಲ್ಲೂ ಒಂದು ಹುತ್ತ ಇದೆ ನೋಡಿ, ಅಲ್ಲೂ ಮಾಡ್ತಾ ಇದ್ದಾರೆ ಪೂಜೆನ.
ನನಗೂ ಇಲ್ಲಿ ಒಬ್ಬರು ಅರ್ಶಿನ ಕುಂಕುಮ ಕೊಟ್ಟರು, ಖುಷಿ ಆಯಿತು. ನೋಡಿ ಅಮ್ಮ ಹಾಲು ಉಯ್ತಾ ಇದ್ದಾರೆ. ಬೇಡಮ್ಮ ಅಂದ್ರೆ ಅಯ್ಯೋ ನಿನ್ನ ಕತೆ ನನ್ನ ಕೈಲಿ ಆಗಲ್ಲಮ್ಮ, ನಮ್ಮ ಸಂಪ್ರದಾಯ ಇದು, ನಾನು ಮಾಡೇ ಮಾಡ್ತೀನಿ ಅಂತಾರೆ. ಸಾಕು. ಒಮ್ಮೆ ಎಲ್ಲರಿಗೂ
ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಲಾಸ್ಟಲ್ಲಿ ಎಂಡಿಂಗ್ ಅದು ಈಸಿಯಾಗಿದೆ ಅಂತ ಹೇಳ್ಬಿಟ್ಟ. ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much.